ನಮಸ್ಕಾರ ಎಲ್ಲರಿಗೂ, welcome back my YouTube channel. Hanuma Jayanti ದಿನ ವಿಶೇಷ ಹನುಮಂತನಿಗೆ ಹಲವು ಬಗೆಯ ಅಲಂಕಾರ ಕೂಡ ದೇವಸ್ಥಾನದಲ್ಲಿ ಮಾಡಿದೆ. ನಿಮಗಿಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮದೇ ಅಲ್ಲ, ಯಾರ್ದಾದ್ರೂ ಚಾನಲ್ ನೋಡಿ ನೀವು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಹೇಳ್ತಾ ಇದ್ದೀನಿ. ಹಾಗೆ ಆಲನ್ನು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ, ನಮ್ಮೆಲ್ಲ ವೀಡಿಯೋಗಳು ನಿಮಗೆ ತಲುಪುತ್ತೆ. ಹಾಗೆ ಹನುಮ ಜಯಂತಿ ವಿಶೇಷವಾಗಿ ದೇವಸ್ಥಾನದಲ್ಲಿ ಹೋಮ ಕೂಡ ಮಾಡಿದರು. ಬಿಂದಿಗೆ ಕಳಶ ಮಾಡಿಬಿಟ್ಟು ತೆಂಗಿನಕಾಯಿ ಇಟ್ಟು ಹಾಗೆ ಹೋಮ ಮಾಡಿ, ಹಾಗೆ ಅಲ್ಲಿ ನವಗ್ರಹ ಕಲ್ಲಿಗೆ ಪೂಜೆ ಮಾಡಿ ಡೆಕೋರೇಷನ್ ಕೂಡ ಮಾಡಿದರು. ಅಲ್ಲಿ ಬೆಲ್ಲ ಮತ್ತು ಮಣ್ಣಿನ ದೀಪ ಮಾಡಿದರು. ಹಾಗೆ ಅದರಿಂದ ಮುಂದೆ ಹೋದರೆ ಕಳಶದ ಪ್ರತಿಷ್ಠಾಪನೆ ಮಾಡಿ ಹನುಮ ಹಾಗೆ ಶ್ರೀರಾಮನ ಹೋಮ ಕೂಡ ಮಾಡಿದರು. ಅಲ್ಲಿ ದೇವ್ರಿಗೆ ಅಲಂಕಾರ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ನೋಡಿ. ದೇವ್ರನ್ನ ಕುಣಿಸಿ ಅಲ್ಲಿ ಮಧ್ಯದಲ್ಲಿ ಹನುಮ ಶ್ರೀರಾಮನ ಅಲಂಕಾರ ಕೂಡ ಮಾಡಿ ಪೂಜೆಯನ್ನು ಮಾಡಿದ್ದಾರೆ. ಡೆಕೋರೇಷನ್ ಎಲ್ಲ ಹೂವಿನ ಅಲಂಕಾರ ಎಲ್ಲ ತುಂಬ ಚೆನ್ನಾಗೇ ಮಾಡಿದರು. ಹಾಗೆ ಹೋಮ ಕೂಡ ಮುಗ್ದಿತ್ತು. ನಾವು ಹೋಗುವಷ್ಟರಲ್ಲಿ ತುಂಬ ಜನ ಇದ್ದಿದ್ದರಿಂದ ತುಂಬ ಲೇಟ್ ಆಯಿತು. ಹಾಗೆ ಹನುಮಂತನಿಗೆ ವಿಶೇಷ ಹನುಮ ಜಯಂತಿ ಆಗಿರುವುದರಿಂದ ವೆಂಕಟೇಶ್ವರಂದು ನಾಮ ಇಟ್ಟು, ಹಾಗೆ ಇದೆಲ್ಲ ನೋಡಿ ಹೂವಿನ ಅಲಂಕಾರ, ಹಾಗೆ ಇದು ಗರಿಯಲ್ಲಿ ಅಲಂಕಾರ ಮಾಡಿರೋದು. ನಮ್ಮ ಹನುಮಂತನಿಗೆ ಕೇಳಬೇಕಾ, ಉದ್ದಿನ ವಡೆ ಹಾಗೆ ಕಡಲೆಕಾಯಿ ಹಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಎಷ್ಟು ತಾಳ್ಮೆ ಇರಬೇಕು. ಕಡಲೆಕಾಯಿ ಹಾರ ಕೂಡ ಮಾಡಿದರು. ಹಾಗೆ ಅದರಿಂದ ಪೂಜೆ ಎಲ್ಲ ಮುಗೀತು. ಪೂಜೆ ಎಲ್ಲ ಮುಗಿದ್ಮೇಲೆ ಹನುಮಂದು ಪ್ರಸಾದ ಕೂಡ ನಾವು ತಿಂದ್ವಿ. ಹನುಮನ ಪ್ರಸಾದ ಪಾಯಸ, ಹಾಗೆ ಪೂರಿ, ಪನ್ನೀರ್ ಗ್ರೇವಿ, ಹೆಸರುಬೇಳೆ ಬಜ್ಜಿ, ಹಾಗೆ ಕೋಸಂಬರಿ ಮತ್ತು ಅನ್ನ ರಸಂ, ಪಲಾವು, ಬೋಟಿ ಕೂಡ. ಬೋಟಿ ನೋಡಿ ಬ್ಯಾಟದ ಬೋಟಿ ಮಾಡಿದರು. ಪೂಜೆ ಎಲ್ಲ ತುಂಬ ಚೆನ್ನಾಗೇ ಆಯಿತು. ನಿಮ್ಮೆಲ್ಲರಿಗೂ ಹನುಮ ಒಳ್ಳೇದು ಮಾಡಲಿ ಅಂತ ಕೇಳ್ತಾ ನನ್ನ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಿಮ್ಮೆಲ್ಲರಿಗೂ ಇಷ್ಟ ಆಯ್ತಲ್ವಾ? ಹಾಗಾದರೆ ಸಬ್ಸ್ಕ್ರೈಬ್ ಮಾಡಿ. Thank you so much ಎಲ್ಲರಿಗೂ.